S, ಇವತ್ತು ನಮ್ಮ ನಾಡಿನ ಪ್ರೀತಿಯ ಹೆಮ್ಮೆಯ ಅಣ್ಣ ಶಿವಣ್ಣನ ಅರವತ್ಮೂರನೇ ಹುಟ್ಟುಹಬ್ಬದ ಸಂಭ್ರಮ. ಇವತ್ತು ಶಿವಣ್ಣನ ಮನೆಯ ಮುಂಭಾಗದಲ್ಲಿ ನಾನಿದ್ದೀನಿ. ಮಧ್ಯರಾತ್ರಿಯಿಂದಲೂ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಶಿವಣ್ಣನವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ಹೇಳಿ ಸೇರಿದ್ದಾರೆ. ಶಿವಣ್ಣನನ್ನ ನೇರವಾಗಿ ನೋಡಬೇಕು, ಅವ್ರನ್ನ ಮಾತಾಡಿಸ್ಬೇಕು, ಅವ್ರ ಜೊತೆ ಒಂದೇ ಒಂದು ಫೋಟೋ ತಗೋಬೇಕು ಅಂತ ಹೇಳಿ ದೂರದ ಬೇರೆ ಬೇರೆ ಊರುಗಳಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಇಲ್ಲಿ ಬಂದಿದ್ದಾರೆ. ನನ್ನ ಜೊತೆ ಇವತ್ತು ಅಭಿಮಾನಿಗಳಿದ್ದಾರೆ. ಶಿವಣ್ಣನ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಅವರ ಅಭಿಮಾನವನ್ನ ಹೇಗೆ ಮರೀತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನಮ್ದು ಕೆ ಆರ್ ನಗರ. ನಮಗೆ ಶಿವಣ್ಣ ಅಂದ್ರೆ ಜೀವ ಪ್ರಾಣ ಎಲ್ಲ ಉಸಿರು. ನಾವು ಪ್ರತಿ ವರ್ಷ ಹುಟ್ಟುಹಬ್ಬಕ್ಕೆ ಬರ್ತೀವಿ. ಹೋದ ವರ್ಷ ಬರೋಕ್ಕಾಗಲಿಲ್ಲ, ಅಣ್ಣವ್ರಿಗೆ ಹುಷಾರಿದ್ದಿಲ್ಲ. ನಾವು ಅಣ್ಣವ್ರಿಗೆ ಹುಷಾರಿಲ್ದಾದಾಗ ನಾವು ಮಂತ್ರಾಲಯಕ್ಕೆ ಹೋಗಿ ಮುಡಿ ಕೊಟ್ಕೊಂಡು ಅಣ್ಣವ್ರಿಗೆ ಹುಷಾರಿಲ್ಲ ಅಂತ ಬಂದಿದ್ದು. ಅವರು ಫಿಲಮ್ ರಿಲೀಸ್ ಆದಾಗ ನಮ್ಮ ಹತ್ರ ನಂಬರ್ ಐತೆ ಅಣ್ಣವ್ರದ್ದು. ಫಿಲಮ್ ರಿಲೀಸ್ ಆದ ದಿವಸ ಮಾತ್ರ ಒಂದು ಫೋನ್ ಮಾಡ್ತೀವಿ ಅಷ್ಟೇ, ಇನ್ನು ಮಿಕ್ಕ ದಿವಸ ಮಾಡಲ್ಲ. ನಮ್ಗೆ ದೊಡ್ಡ ಮನೆ ಅಂದರೆ ಪುನೀತ್ ಅವರು, ಶಿವಣ್ಣವರು ಅಂದರೆ ನನ್ನ ಜೀವ ಪ್ರಾಣ ಎಲ್ಲರೂ ಅವರೇ. ಜೈ ಜೈ, ನನ್ನ ಜೀವ ಅದು.
ಸರ್, ಎಲ್ಲಿಂದ ಬಂದಿದ್ದೀರಾ?
ಬನಶಂಕರಿಯಿಂದ.
ಹೇಳಿ ಶಿವಣ್ಣನ ಬಗ್ಗೆ.
I love you Shivanna.
ನೀವ್ ಯಾಕೆ ಬಂದಿದ್ದೀರಾ ಬಾಸ್?
ನಮ್ಮ ಮಗ ಮಗ
ಶಿವಣ್ಣನ್ ನೋಡಕ್ ಬಂದ್ರಾ?
ಮಾట్లాಡ್ರಾ?
ಸರ್ ಹೇಳಿ.
ನಾನು ಕೇರಳದಿಂದ ಬಂದಿದ್ದೀನಿ. ಅವರು ನೋಡೋಕ್ಕೆ ವಿಶ್ ಮಾಡಿಬಿಟ್ಟು ಬೊಕ್ಕ ಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ. ಅವರು ಅಭಿಮಾನ.
ಯಾವ ಸಿನಿಮಾ ನೋಡಿ ಅವ್ರನ್ನ ಅಭಿಮಾ ಅಭಿಮಾನಿಯಾಗಿದ್ದೀರಾ?
ಓಮ್ ನೋಡಿದ್ದೀನಿ, ಬೇಜಾನ್ ಸಿನಿಮಾ ನೋಡಿದ್ದೀನಿ. ಈಗ ಕರ್ನಾಟಕದಲ್ಲಿದ್ದೆ ನಾನು, ಈಗ ಹೋಗಿ ಅಲ್ಲಿ ಸೆಟ್ಲ್ಮೆಂಟ್ ಆಗಿಬಿಟ್ಟೆ. ಇರೋದೆಲ್ಲ ನಾನು ಅಲ್ಲೇ ಇರೋದು ಕೇರಳದಲ್ಲಿ. ಈಗ ನೋ ಹ್ಞೂ.
ಓಕೆ, ಎಸ್, ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ, ಮಾತನಾಡಿಸ್ತಾ ಹೋಗ್ತೀನಿ ಸರ್.
ಮೇಡಮ್, ನಾವು ಮೈಸೂರಿಂದ ಬಂದಿರೋದು. ಸಿನಿಮಾ ಶಿವರಾಜ್ ಕುಮಾರ್ದು ಹೋಮು, ಜನ್ಮದ ಜೋಡಿ, ಪರಮಾತ್ಮ ಪಾನ್ವಾಲ, ಅಶೋಕ, ವಾಲ್ಮೀಕಿ, ಶ್ರೀರಾಮು, ಜೋಗಿ ಜೋಗಯ್ಯ ಎಲ್ಲ ಸಿನಿಮಾ ಎಲ್ಲ ನೋಡಿ ನಾವು ಶಿವಣ್ಣಗೆ ಇಷ್ಟಪಟ್ಟಿರೋದು. ಅಣ್ಣ ಅಂದರೆ ನಮಗೆ ತುಂಬ ಪ್ರಾಣ. ಅಣ್ಣನಿಗೆ ಅರವತ್ತ್ಮೂರು ವರ್ಷ ಕಾಣಲ್ಲ, ನೋಡಿದ್ರೆ ಒಂಥರ ಮೂವತ್ತೈದು ವರ್ಷ ಈ ಥರ ಕಾಣ್ತಾರೆ. ಜೈ ಶಿವಣ್ಣ.
ಇನ್ನು ಬೇರೆ ಬೇರೆ ಊರುಗಳಿಂದ ಅಂದ್ರೆ ಮಧ್ಯರಾತ್ರಿಯಿಂದಲೇ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ ಅಭಿಮಾನಿಗಳು. ಓಕೆ,
ಚಾಮರಾಜನಗರದಿಂದ ಬಂದಿದ್ದೀವಿ, ಚಾಮರಾಜ ಗುಂಡ್ಲುಪೇಟೆ ಅಂತ ಅಂತ. ಶಿವಣ್ಣ ಅವರ ಮೂರು ವರ್ಷದಿಂದ ನೋಡ್ತಾ ಇದೀವಿ, ಮತ್ತೆ ನೋಡೇ ಇಲ್ಲ. ಈ ಸಲ ಸ್ವಲ್ಪ ನೋಡಬೇಕು, ಅವ್ರು ಮಾತಾಡಿಸ್ಬೇಕು ಅಂತ ಆಸೆ.
ಮೇಡಮ್, ನಮ್ಮದು ಯಾದಗಿರಿ ಡಿಸ್ಟಿಕ್ಕು, ಇರೋದಿಲ್ಲ ಬೆಂಗಳೂರಲ್ಲೇ. ಶಿವಣ್ಣ ನೋಡ್ಬೇಕಂತ ಬಂದಿದ್ದೀವಿ ಮೇಡಮ್. ಶಿವಣ್ಣನಿಗೆ ಶಿವಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತೀನಿ.
ನಾವು ರಾಯಚೂರಿಂದ ನಾವು ರಾಯಚೂರಿಂದ ಬಂದಿದ್ದೇವೆ, ಅವರ ನೋಡ್ಬೇಕಂತ ಬಂದಿದ್ದೇವೆ.
ಹುಲಿಗಳ ನಾಡು ಗುಂಡ್ಲುಪೇಟೆಯಿಂದ ಬಂದಿರೋದು. Happy birthday Shivanna, happy birthday boss.
Happy birthday Shivanna.
ನಮಸ್ತೆ ಅಕ್ಕವ್ರೆ, ನಮಸ್ತೆ ಅಕ್ಕವ್ರೆ.
ಕರ್ನಾಟಕದ ಸುಪುತ್ರ ಡಾಕ್ಟರ್ ರಾಜ್ಕುಮಾರ್ ಅವರ ಮಗನಾದಂಥ ಶಿವಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ನಮ್ಮ ಕರ್ನಾಟಕದಲ್ಲಿ ಆಗಲಿ, ವಿಶ್ವದಲ್ಲಿ ಆಗಲಿ, ನಮ್ಮ ಹಿಂದೂ ಸಂಸ್ಕೃತಿ ಮತ್ತು kannada ಭಾಷೆ ಉಳಿಬೇಕು ಅಂತಂದರೆ ನಮ್ಮ ಮುಂಚೂಣಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ದೊಡ್ಡಮನೆ ರವರ ಪುತ್ರರು ಕಾರಣ. ಯಾವತ್ತೂ ಇವರು ನಮ್ಮ ಭಾಷೆ, ನಡೆ, ನುಡಿ, ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ Shivanna happy birthday, Shivanna happy birthday, Shivanna happy birthday.
ನಾವು ಬಾಗಲಕೋಟೆ ಜಿಲ್ಲಾ ಹುನಗುಂದಿಂದ ಬಂದಿರೋದು. ಶಿವಣ್ಣವ್ರು ಮೀಟ್ ಮಾಡ್ಕೊ ಬರ್ತಡೇ ಇದೆ, ಅರವತ್ತ್ಮೂರನೇ ವರ್ಷದ್ದು. ಅವ್ರು ಮೀಟ್ ಮಾಡಿಬಿಟ್ಟು ವಿಶ್ ಮಾಡೋಕೆ ಹೋಗ್ತಿದ್ದೀವಿ ಅಷ್ಟೆ. ಜೈವಾಗಲಿ.
Happy birthday Shivanna.
ಶಿವಣ್ಣವ್ರಿಗೆ ಹುಟ್ಟಿದಬ್ಬದ ಶುಭಾಶಯಗಳು. ನಾವು ಮಾನ್ವಿ ತಾಲೂಕು, ರಾಯಚೂರು ಜಿಲ್ಲಾ, ಬಲಟಿಗಿಲಿಂದ ಬಂದೀವಿ ಶಿವಣ್ಣ ಅಭಿಮಾನಿಗಳು ನೋಡೋಕ್ಕೆ.
ನಮ್ದು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಜಾನಕಲ್ ಅಂತೇಳಿ ಮೇಡಮ್. ಶಿವಣ್ಣ ಹುಟ್ಟಿದ ಹಬ್ಬದ ವಿಷಯ ತಿಳ್ಸಕ್ ಬಂದಿದ್ವಿ.
ಇಲ್ಲಿ ನೋಡಿ, ಸಾಕಷ್ಟು ಸಂಖ್ಯೆ ಅವರ ಮನೆ ಮುಂಭಾಗದಲ್ಲಿ ಇದ್ದೀವಿ ನಾವು. ಆ, ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು ಅನ್ನೋ ಕಾರಣಕ್ಕೆ ಪೊಲೀಸ್ ಸರ್ಪಗಾವಲನ್ನು ಕೂಡ ಹಾಕೊಂಡಿದ್ದಾರೆ. ನೋಡೋಣ, ಇಲ್ಲಿ ಕೇಕ್ ಎಲ್ಲ ತಗೊಂಡ್ ಬಂದಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ ಅಂತ ಕೇಳೋಣ. ಸರ್, ಎಲ್ಲಿಂದ ಬಂದ್ರಿ?
ಮೇಡಮ್, ಮಂಡ್ಯ ಮಂಡ್ಯ ಮದ್ದೂರು ತಾಲೂಕು ದೊಡ್ಡಸಿಂಕೆರೆಯಿಂದ ಬಂದಿದ್ದೀವಿ. ಎಲ್ಲ ಸ್ನೇಹಿತರುಗಳೆಲ್ಲ ನಿನ್ನೆ ನೈಟೇ ಬಂದ್ವಿ. ಅರವತ್ತ್ಮೂರನೇ ಹುಟ್ಟುಹಬ್ಬ ಶಿವಣ್ಣವ್ರದ್ದು ಆಚರಿಸ್ಬೇಕಂತ ಖುಷಿಯಿಂದ ಬಂದಿದ್ದೀವಿ. ಶಿವಣ್ಣವ್ರು ಇನ್ನೂ ನಮಗೆ ಸಿಕ್ಕಿಲ್ಲ, ಅದಕ್ಕೋಸ್ಕರ ಕ್ಯೂವಲ್ಲಿ ನಿಂತಿದ್ದೀವಿ ಮೇಡಮ್.
ಮೇಡಮ್, ನಾವು ಮಂಡ್ಯದಿಂದ ಮಳವಳ್ಳಿಗೆ ಬಂದಿದ್ವಿ ಮೇಡಮ್. ಇದೇ ಫಸ್ಟು. ಆದರೂ ತುಂಬ ಖುಷಿ ಐತೆ ಮೇಡಮ್. ಇದು ನೋಡ್ತಾ ಇದ್ರೆ ಮತ್ತೆ ಮತ್ತೆ ಬರಬೇಕು ಅನ್ನೋ ನಿಲ್ಸಲ್ಲ ಮೇಡಮ್. ಅಣ್ಣವ್ರು ನೋಡಲೇಬೇಕು. ರಾತ್ರಿ ಬಂದಿದ್ದೀವಿ, ರಾತ್ರಿ ಸೊಳ್ಳೆ ಕಚ್ಕಸಿ ಕಾರ್ಲೇ ಮಲಗಿದ್ದೀವಿ. ಅಣ್ಣನ ನೋಡ್ಕೊಂಡು ಹೋಗ್ಬೇಕು ಅಂತ ಇಲ್ಲೇ ಇದೀವಿ ಮೇಡಮ್.
ನಾವು ಮಳವಳ್ಳಿಯಿಂದ ಬಂದಿದ್ದೀವಿ. ನಾವು ಶಿವರಾಜ್ ಕುಮಾರ್ ಅಣ್ಣವರ ಭಕ್ತರು ಎಲ್ಲರೂ. ಅವ್ರು ನೋಡಬೇಕು ಅಂತೇಳಿ ಅವ್ರ ಬರ್ತಡೇಗೋಸ್ಕರ ಅರವತ್ತ್ಮೂರನೇ ಬರ್ತಡೇಗೆ, ಅದು ಇಪ್ಪತ್ತೈದು ವರ್ಷದ ಬರ್ತಡೇ ಅಂತ ತಿಳ್ಕೊಂಡು ಎಲ್ಲ ಇಲ್ಲಿ ಬಂದು ಸೇರ್ಕೊಂಡಿದ್ದೀವಿ. ಅವ್ರನ್ನ ರಾತ್ರಿ ಎಲ್ಲ ನಮಗೆ ಇಲ್ಲೇ ನಿದ್ದೆಗೆಟ್ಕೊಂಡು ಕಾಯ್ಕೊಂಡು ಈಗ ಬೆಳಿಗ್ಗೆ ಸಾಲಾಗಿ ನಿಂತ್ಕೊಂಡು ಈಗ ನಾವು ಅವ್ರಿಗೆ ಶುಭವನ್ನು ಕೋರಕ್ಕೆ ಅಂತೇಳಿ ಬಂದು ನಿಂತಿದ್ದೀವಿ.
ಎಸ್, ಇದು ಅಭಿಮಾನಿಗಳ ಮಾತು. ಇನ್ನೇನು ಅ, ಕೆಲವ ಹೊತ್ತಿನಲ್ಲಿ, ಯಾಕಂದ್ರೆ ಮಧ್ಯರಾತ್ರಿನಲ್ಲೂ ಶಿವಣ್ಣ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಂತ ಅಭಿಮಾನಿಗಳಿಗೆ ದರ್ಶನ ಕೊಟ್ಟಿದ್ದಾರೆ. ಈಗ ಆ, ಆ, ಇಲ್ಲಿರುವಂತ ಎಲ್ಲ ಅಭಿಮಾನಿಗಳಿಗೂ ಕೂಡ ದರ್ಶನ ಭಾಗ್ಯ ಸಿಗುತ್ತೆ. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.